ನಮಸ್ಕಾರ ಎಲ್ಲರಿಗೂ, welcome to B N Grow. This is Charan. ನಿನ್ನೆ ಈ ಕ್ಯಾಂಡ್ಲ್ ಬಂದಮೇಲೆ, ಆ ಕ್ಯಾಂಡ್ಲ್ ಬಂದಾದಮೇಲೆ ನಾವು ಅಲ್ಲಿಂದ ನಾಲ್ಕು ಗಂಟೆ ಮಾರ್ಕೆಟ್ ಮುಗಿದ ಮೇಲೆ ಕೂಡ ನಾಲ್ಕು ಗಂಟೆವರೆಗೂ ಒಂದು ಕ್ಲಾಸ್ ಮಾಡಿದ್ವಿ. ಈ ಕ್ಯಾಂಡಲ್ ಯಾಕೆ ಬರುತ್ತೆ, ಈ ಕ್ಯಾಂಡಲ್ ಬಂದರೆ ಏನಾಗುತ್ತೆ ಮಾರ್ಕೆಟ್ ಅನ್ನೋದ್ರ ಬಗ್ಗೆ ಕ್ಲಾಸ್ ಮಾಡಿದ್ವಿ. ಅದಕ್ಕೆ ಎಕ್ಸಾಂಪಲ್ ತೋರಿಸಿದ್ವಿ. ಲಾಸ್ಟ್ ಜನ್ವರಿಲಿ ಅನಿಸುತ್ತೆ ಒಂದು ಸ್ಪೆಷಲ್ ಸೆಕ್ಷನ್ ನಡೀತು, ಒಂಬತ್ತುವರೆಯಿಂದ ಹತ್ತುವರೆ, ಆಮೇಲೆ ಹನ್ನೊಂದುವರೆಯಿಂದ ಹನ್ನೆರಡುವರೆ ಅಂತ ಒಂದು ಸ್ಪೆಷಲ್ ಸೆಕ್ಷನ್ ನಡೀತು. ಅದರಲ್ಲಿ ಫಿನ್ ನಿಫ್ಟಿಯಲ್ಲಿ ಸೇಮ್ ಕ್ಯಾಂಡಲ್ ಬಂದಿತ್ತು. ಓಕೆ, ಫಿನ್ ನಿಫ್ಟಿ ಸೆನ್ಸೆಕ್ಸಲ್ಲಿ ಅನಿಸುತ್ತೆ ಮೋಸ್ಟ್ ಸೇಮ್ ಕ್ಯಾಂಡಲ್ ಬಂದಿತ್ತು. ಅದು ತೋರಿಸಿ ಅವ್ರಿಗೆ ಕ್ಯಾಂಡಲ್ ಬಗ್ಗೆ ನನ್ನ ಸಂಜೆ ನಾಲ್ಕು ಗಂಟೆವರೆಗೂ ಹೇಳಿದ್ದೆ. ನಾಳೆ ಕೂಡ ಮಾರ್ಕೆಟ್ ಇದೇ ಕ್ಯಾಂಡಲ್ ಒಳಗಡೆ ಇರುತ್ತೆ ನೋಡ್ಕೊಳ್ಳಿ ಅಂತ. ಓಕೆ, ಇವತ್ತು ನೋಡಿ ಮಾರ್ಕೆಟ್ ಸೇಮ್ ಕ್ಯಾಂಡಲ್ ಒಳಗಡೆನೇ ಇದೆ. ಓಕೆ, ಇದಾದಮೇಲೆ ನಮಗೆ ಯೂಟ್ಯೂಬಲ್ಲಿ ನಮ್ಮ ಅನಾಲಿಸಿಸ್ ವೀಡಿಯೋದಲ್ಲಿ ಏನು ಹೇಳಿದ್ವಿ ನೋಡೋಣ, ಒಂದ್ಸಲ ಪ್ಲೇ ಮಾಡ್ತೀನಿ ನೋಡಿ. ಈ ಕ್ಯಾಂಡಲ್ ಹೈ, ಇದ್ರ ಸೆಂಟ್ರಲ್ಲಿ ನಾನು ಟ್ರೇಡ್ ಮಾಡಲ್ಲ, ನೋ ಟ್ರೇಡ್. ಇದ್ರ ಲೋ ಬ್ರೇಕ್ ಆದರೆ ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ ಬ್ರೇಕ್ ಆಗಬೇಕು, ಫೈವ್ ಮಿನಿಟ್ಸ್ ಬ್ರೇಕ್ ಆದರೆ ನಾನು ಮಾಡಲ್ಲ. ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ ಬ್ರೇಕ್ ಆಗಿ ಕ್ಲೋಸ್ ಆಗಬೇಕು. ರೀಟ್ರೇಸ್ ಮಾಡಿ ಲೋ ಬ್ರೇಕ್ ಆಗುವಾಗ ಪಿ ಇ ಮಾಡ್ತೀವಿ ಫಿಫ್ಟಿ ಪರ್ಸೆಂಟ್ ಕ್ವಾಂಟಿಟಿಯಲ್ಲಿ. ಓಕೆ, ಮಾಡ್ಕೊಳ್ಳಿ. ಸಿ ಇ ಮಾಡಬೇಕಂದ್ರೆ ಮಾತ್ರ ಈ ರೆಸಿಸ್ಟೆನ್ಸ್ ಮೇಲೇ ಮಾಡ್ತೀವಿ. ಯಾಕಂದರೆ ಈ ಕ್ಯಾಂಡಲ್ ಹೈ ಕ್ರಾಸ್ ಆಗುವಾಗ ಮಾಡ್ಬೋದಲ್ಲ ಸರ್ ಅಂದರೆ ಮಾಡ್ಬೋದು, ಇಲ್ಲಿ ಸ್ಕೋಪ್ ಅಂದ್ರೆ ಕಡಿಮೆ ಬರುತ್ತೆ, ಮಾಡಲ್ಲ. ಇಲ್ಲ ಸ್ಟ್ರಾಂಗ್ ಕ್ಯಾಂಡಲ್ ರಿಜೆಕ್ಟ್ ಬಂದು ಕೇಳಿಸ್ಕೊಂಡ್ರಲ್ವ, ಇದ್ರ ಲೋ ಇದ್ರ ಹೈ ಕ್ರಾಸ್ ಆಗೋವರೆಗೂ ನಾನು ಟ್ರೇಡ್ ಮಾಡಲ್ಲ. ಈ ಸಪೋರ್ಟ್ ಬ್ರೇಕ್ ಆದರೆ ಫಿಫ್ಟಿ ಮಿನಿಟ್ಸಲ್ಲಿ ಮಾಡಬೇಕು, ಫಿಫ್ಟಿ ಪರ್ಸೆಂಟ್ ಕ್ವಾಂಟಿಟಿ ಅಷ್ಟೇ. ಇದು ಹೈ ಕ್ರಾಸ್ ಆಗುವಾಗ ಸ್ಕೋಪ್ ಅಂಡ್ ರಿಸ್ಕ್ ಪ್ರಾಬ್ಲಮ್ ಬರುತ್ತೆ, ಇದ್ರ ಮೇಲೆ ಮಾಡಬೇಕು ಅಂತ ಹೇಳಿದ್ದೆ. ಈ ಕ್ಯಾಂಡಲ್ ಸೆಂಟ್ರಲ್ಲಿ ನಾನು ಟ್ರೇಡ್ ಮಾಡಲ್ಲ ಅಂತ ಹೇಳಿದ್ದೆ, ರೈಟ್? ಓಕೆ, ನೋಡಿ ಕ್ಯಾಂಡಲ್ ಒಳಗಡೆ ಇದೆ ಫುಲ್ ಡೇ ಮಾರ್ಕೆಟ್. ಇನ್ನೂ ಮಾರ್ಕೆಟ್ ಟೈಮ್ ಆಗೋಕ್ಕೆ ಫೈವ್ ಮಿನಿಟ್ಸ್ ಟೈಮ್ ಇದೆ ಕ್ಲೋಸ್ ಆಗೋಕ್ಕೆ. ಸ್ಟಿಲ್ ರನ್ನಿಂಗ್ ಇದೆ ಮಾರ್ಕೆಟ್, ಇದ್ರ ಒಳಗಡೆ ಇದೆ. ಓಕೆ, ಅಂದರೆ ಇವತ್ತು ಏನು ಟ್ರೇಡ್ ಮಾಡಿದ್ರಿ ಸರ್ ಅಂದರೆ ಫುಲ್ ಡೇ ಟ್ರೇಡೇ ಮಾಡಿಲ್ವ ಅಂದರೆ ಟ್ರೇಡ್ ಮಾಡಿದ್ದೀವಿ. ಇದೇ ಕ್ಯಾಂಡಲ್ನ, ಈ ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ನ ನಾನು ಫೈವ್ ಮಿನಿಟ್ಸ್ ಮಾರ್ನಿಂಗೇ ಫೈವ್ ಮಿನಿಟ್ಸ್ಗೆ ಶಿಫ್ಟ್ ಮಾಡಿ ಅದರಲ್ಲೊಂದು ಫ್ಲ್ಯಾಗ್ ಕ್ರಿಯೇಟ್ ಮಾಡಿ, ಆ ಫ್ಲ್ಯಾಗ್ಗೆ ನೋಡಿ, ಆ ಫ್ಲ್ಯಾಗ್ ಲೋಗೆ ಆ ಫ್ಲ್ಯಾಗ್ ಹೈಗೆ ಒಂದು ಝೋನ್ ಹಾಕಿ ಇದ್ರ ಟಾರ್ಗೆಟ್ ಈ ಕ್ಯಾಂಡಲ್ ಹೈವರೆಗೂ, ಪಿ ಇ ಟಾರ್ಗೆಟ್ ಈ ಕ್ಯಾಂಡಲ್ ಲೋವರೆಗೂ ಕೊಟ್ಟಿದ್ದೆ. ಸೇಮ್ ಇದೇ ಥರ ಮಾಡಿಕೊಟ್ಟಿದ್ದೆ, ಎಲ್ಲ ಗ್ರೂಪಲ್ಲಿ ಅಪ್ಡೇಟ್ ಮಾಡಿದ್ದೆ. ಇದ್ರ ಕೆಳಗಡೆ ಬಂದರೆ ಪಿ ಇ ಮಾಡಿ, ಇದ್ರ ಮೇಲೆ ಹೋದರೆ ಸಿ ಇ ಮಾಡಿ, ಇಲ್ಲಿವರೆಗೂ ಮಾತ್ರ ಅಂತ ತೋರಿಸ್ತೀನಿ ನಾನು ಟೆಲಿಗ್ರಾಮಲ್ಲಿ. ನೋಡಿ, ಮಾರ್ನಿಂಗೇ ಕೊಟ್ಟಿದ್ದೀನಿ, ಎಷ್ಟು ಎಂಟು ಗಂಟೆಗೆ ಕೊಟ್ಟಿದ್ದೀನಿ. ಈ ಫ್ಲ್ಯಾಗ್ ಹೈ ಬ್ರೇಕ್ ಮಾಡಿದ್ರೆ ಸಿ ಇ ತಗೊಳ್ಳಿ, ಇಲ್ಲಿವರೆಗೂ ಟಾರ್ಗೆಟ್. ಇದು ಬ್ರೇಕ್ ಮಾಡಿದ್ರೆ ಪಿ ಇ ತಗೊಳ್ಳಿ, ಇಲ್ಲಿವರೆಗೂ ಟಾರ್ಗೆಟ್. ಎರಡೂ ಕಡೆ ಕೊಟ್ಬಿಟ್ಟಿದ್ದೀನಿ ಎಷ್ಟೆಷ್ಟು ದೂರ ಟಾರ್ಗೆಟು, ಯಾವ ಕಡೆ ಟ್ರೇಡ್ ಮಾಡಬೇಕು ಅಂತ. ಅದಾದಮೇಲೆ ಪ್ರೈಸ್ ಕೂಡ ನಾನೇ ಹೇಳಿದ್ದೀನಿ, ಇದೇ ಪ್ರೈಸ್ ತಗೊಳ್ಳಿ ಅಂತ. ಈ ಹೈ ಕ್ರಾಸ್ ಆಗುವಾಗ ಈ ಪ್ರೈಸ್ ತಗೊಳ್ಳಿ, ಲೋ ಕ್ರಾಸ್ ಆಗುವಾಗ ಈ ಪ್ರೈಸ್ ತಗೊಳ್ಳಿ ಅಂತ ಎರಡೂ ಕಡೆ ಎಂಟ್ರೀಸ್ ಬಂತು, ಎರಡೂ ಪ್ರಾಫಿಟ್ ಬಂತು. ಓಕೆ, ಅದಾದಮೇಲೆ ಸೇಮ್ ಕ್ಯಾಂಡಲ್ ಹೋಯ್ತು, ಅದನ್ನು ಅಪ್ಡೇಟ್ ಮಾಡಿದ್ದೀನಿ ನೋಡಿ. ಇಲ್ಲಿ ನಾವೇನು ಕ್ಯಾಂಡಲ್ ಬರೆದಿದ್ದೀವಿ ಸೇಮ್ ಕ್ಯಾಂಡಲ್ ಸೇಮ್ ಅದು ಟಾರ್ಗೆಟ್ವರೆಗೂ ಹೋಗಿ ಇಲ್ಲಿ ಎಕ್ಸಿಟ್ ಮಾಡಿಸಿದೆ. ಇದಾದಮೇಲೆ ಮಾರ್ಕೆಟ್ ಫಾಲ್ ಆಯಿತು, ರೈಟ್? ನೋಡ್ಕೊಳ್ಳಿ ಇದು. ಅದಾದಮೇಲೆ ಇಲ್ಲಿ ಪಿ ಇ ಮಾಡಿದ್ವಿ, ಇದು ಕೂಡ ಪ್ರಾಫಿಟ್ ಬಂದಿದೆ. ಇದು ಇವತ್ತು ಮಾಡಿರೋದು.
ಓಕೆನಾ? ಇಲ್ಲಿಂದ ಸಿ ಕಾಲ್ ಮಾಡಿದ್ವಿ, ಇದಾದಮೇಲೆ ಇಲ್ಲಿಂದ ಪಿ ಕಾಲ್ ಮಾಡಿದ್ವಿ. ಎರಡರಲ್ಲೂ ಒಳ್ಳೆ ಪ್ರಾಫಿಟ್ ಬಂದಿದೆ. ಈ ಸೆಂಟ್ರಲ್ ಕೂಡ ಒಂದು ಸಿ ಮಾಡಿದ್ದೀವಿ. ಮಾರ್ಕೆಟ್ ಫುಲ್ ಸೈಡ್ ವೇಸಲ್ಲಿತ್ತು. ಇದಾದಮೇಲೆ ನಿಫ್ಟಿನ ಟಚ್ ಮಾಡಬೇಡಿ, ನಿಫ್ಟಿ ಮುಟ್ಟೇಬೇಡಿ ಅಂತ ಹೇಳಿದ್ದೆ ಬೆಳಗ್ಗೆ ಗ್ರೂಪಲ್ಲಿ ಅಪ್ಡೇಟ್ ಮಾಡಿದೆ, ನಿಫ್ಟಿ ಯಾರು ಮುಟ್ಟಬೇಡಿ ಅಂತ. ನೋಡಿ, ನಿಫ್ಟಿ ಅಲ್ಲೇ ಇದೆ. ಓಕೆ, ಇದು ನನ್ನ ಅನಾಲಿಸಿಸ್ ಇವತ್ತು ವರ್ಕ್ ಆಗಿರೋ ವಿಧಾನ. ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದ್ದಾವೆ ನೋಡಿ. ನಮ್ಮ ಸಪೋರ್ಟ್ ಬ್ರೇಕ್ ಮಾಡೋಕ್ಕೆ ಸ್ಟ್ರಾಂಗ್ ಕ್ಯಾಂಡಲ್ ಬ್ರೇಕ್ಔಟ್ ಆಗಿ ರೀಟ್ರೆಸ್ ಮಾಡಿ ಫಾಲ್. ಇದೆಲ್ಲ ಲೈವಲ್ಲಿ ಸ್ಟೂಡೆಂಟ್ಸ್ ಪಿ ತೊಗೊಂಡು ಕುತ್ಕೊಂಡೇ ಇದ್ರು. ಓಕೆ, ಇದು ಇಲ್ಲಿ ಸೇಫ್ ಎಕ್ಸಿಟ್ ಮಾಡಿಸಿದ್ವಿ, ಯಾಕಂದರೆ ಈ ಟಾರ್ಗೆಟ್ ಬರಲ್ಲ ಅಂತೇಳಿ ಸೇಫ್ ಎಕ್ಸಿಟ್ ಮಾಡಿಸ್ಬಿಟ್ಟೆ. Okay, no problem. ಅದಾದಮೇಲೆ ಮಾರ್ಕೆಟ್ ಮೇಲೆ ಹೋಗಿ ಲಾಸ್ ಆಗಿ ತುಂಬ ಡಿ ಕೆ ಇತ್ತು ಇವತ್ತು. ಇವಾಗ ಆಫ್ಟರ್ ಮಾರ್ಕೆಟ್ ಚಾರ್ಟ್ ಮೇಲೆ ಏನು ಹೇಳಿದ್ರು ಈಸಿ ಆಗಿರ್ತದೆ, ಡಿ ಕೆ ಅನ್ನೋದು ಜಾಸ್ತಿ ಇತ್ತು ಇವತ್ತು. ಓಕೆ, ನೋಡ್ಕೊಳ್ಳಿ, ಇದು ಆಗೋಗಿ ಇವತ್ತಿನ ಲೆವೆಲ್ಸು. ಇವಾಗ ನಾಳೆ ಏನು ಮಾಡಬೇಕು ನೋಡ್ಕೊಳ್ಳಿ, ತುಂಬ ಸಿಂಪಲ್. ನಾಳೆ ಬ್ಯಾಂಕ್ ನಿಫ್ಟಿ ಎಕ್ಸ್ಪೈರಿ ಇರುತ್ತೆ, ಲೆವೆಲ್ಸ್ ಇವೆ. ಓಕೆ, ಲೆವೆಲ್ಸ್ ಇವೆ. ಈಗ ನಾಳೆ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆಗಲಿ, ಫ್ಲಾಟ್ ಓಪನ್ ಆಗಲಿ, ಆಲ್ಮೋಸ್ಟ್ ಗ್ಯಾಪ್ ಡೌನ್ ಓಪನ್ ಆಗೋ ಚಾನ್ಸಸ್ಸೇ ಇದೆ. ಗ್ಯಾಪ್ ಡೌನ್ ಓಪನ್ ಆದ್ರೂ ರೀಟ್ರೆಸ್ ಮಾಡಿ ಓಪನ್ ಆಗಿರೋ ಕ್ಯಾಂಡಲ್, ಯಾವ ಕ್ಯಾಂಡಲ್ ಓಪನ್ ಆಗಿದೆ ರೀಟ್ರೆಸ್ ಮಾಡಿ ಆ ಓಪನ್ ಆಗಿರೋ ಕ್ಯಾಂಡಲ್ ಲೋ ಬ್ರೇಕ್ ಮಾಡುವಾಗ ನೀವು ಓ ಟಿ ಎಮ್ನ ಪಿ ಬೈ ಮಾಡ್ಬೋದು. ಓಕೆ, ನಿಮ್ಮ ನಿಮ್ಮ ಅನಾಲಿಸಿಸ್ ನೋಡಿಕೊಂಡು ಇನ್ನೊಂದು ಸತಿ ಹೇಳ್ತೀನಿ ನೋಡಿ, ಕ್ಲಿಯರಾಗಿ ಕನ್ಫ್ಯೂಸ್ ಆಗಬೇಡಿ. ನಾಳೆ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆಗಬೇಕು. ಓಪನ್ ಆಗಿರೋ ಕ್ಯಾಂಡಲ್ ಲೋ ಮಾರ್ಕ್ ಮಾಡ್ಕೊಳ್ಳಿ. ಇದು ರೀಟ್ರೆಸ್ ಆಗಿ ಮತ್ತೆ ಲೋ ಬ್ರೇಕ್ ಆಗುವಾಗ ನೀವು ಪಿನ ಓ ಟಿ ಎಮ್ ಬೈ ಮಾಡ್ಕೋಬೋದು. ನಿಮ್ಮ ನಿಮ್ಮ ಅನಾಲಿಸಿಸ್, ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷಿಯೋ ನೋಡಿಕೊಂಡು. ಓಕೆ, ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ, ಯಾಕಂದರೆ ನಾವು ಯಾರು SEBI ರಿಜಿಸ್ಟರ್ಡ್ ಅನಾಲಿಸ್ಟ್ಗಳಲ್ಲ, ರೈಟ್? ನೋಡ್ಕೊಂಡು ಮಾಡ್ಕೊಳ್ಳಿ, ನಿಮ್ಮ ನಿಮ್ಮ ಅನಾಲಿಸಿಸ್ ಫಾಲೋ ಮಾಡಿಕೊಂಡು. ಆವಾಗ ಈ ಸಪೋರ್ಟ್ ಅನ್ನೋದು ರೆಸಿಸ್ಟೆನ್ಸ್ ಆಗೋಗುತ್ತೆ. ಓಕೆ, ಮಾರ್ಕೆಟ್ ಫಾಲ್ ಆಗುತ್ತೆ. ಸಿಕ್ಸ್ ಹಂಡ್ರೆಡ್ವರೆಗೂ ಬರೋ ಚಾನ್ಸಸ್ ಇದೆ. ಇಲ್ಲಿವರೆಗೂ ನೀವು ಓ ಟಿ ಎಮ್ಮನ್ನು ಬೈ ಮಾಡಿದ್ರು ಇಲ್ಲಿವರೆಗೂ ನಿಮ್ಮ ಕ್ಯಾಪಿಟಲ್ ಡಬಲ್ ಆಗೋ ಚಾನ್ಸಸ್ ಇದೆ. ಮಾರ್ನಿಂಗೇ, ಸೆಕೆಂಡ್ ಹಾಫಲ್ಲಲ್ಲ, ಮಾರ್ನಿಂಗೇ. ಓಕೆ, ಇಲ್ಲ ಮಾರ್ಕೆಟ್ ಗ್ಯಾಪ್ ಅಪ್ ಓಪನ್ ಆಗಿ ಇದೇ ಲೆವೆಲ್ ಸಪೋರ್ಟ್ ತಗೊಂಡು ರಿಜೆಕ್ಟ್ ಆಗಿ ಮೇಲೆ ಒಂದು ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ ಬಂದು ಕ್ಲೋಸ್ ಆಗಿದೆ ಅಂದರೆ ಆ ಕ್ಯಾಂಡಲ್ ಹೈ ಕ್ರಾಸ್ ಆಗುವಾಗ ಕಂಪ್ಲೀಟ್ ಸಿ ಕಡೆ ಪ್ಲಾನ್ ಮಾಡ್ಕೊಳ್ಳಿ. ಮಾರ್ಕೆಟ್ ಅನ್ನೋದು ಈ ಕಡೆ ಹೋಗುತ್ತೆ, ಅಪ್ ಸೈಡ್ ಹೋಗುತ್ತೆ. ಆವಾಗ ನೀವು ಈ fifty minutes candle high cross ಆಗುವಾಗ ಓ ಟಿ ಎಮ್ನ ಸಿ ಬೈ ಮಾಡ್ಕೋಬೋದು. ಇದ್ರ ಮೇಲೆ ತುಂಬ ಸಿಂಪಲ್ ನೋಡ್ಕೊಳ್ಳಿ, ಕನ್ಫ್ಯೂಸ್ ಆಗಬೇಡಿ. ಗ್ಯಾಪ್ ಡೌನ್ ಓಪನ್ ಆದರೆ ಓಪನ್ ಆಗಿರೋ ಕ್ಯಾಂಡಲ್, ಯಾವ ಕ್ಯಾಂಡಲ್ ಓಪನ್ ಆಗಿದೆ ಈ ಕ್ಯಾಂಡಲ್ ಲೋ ರೀಟ್ರೆಸ್ಸು ರಿವರ್ ರಿಟರ್ನ್ ಆಗಿ ಬಂದು ಲೋ ಬ್ರೇಕ್ ಆಗುವಾಗ ಪಿ ಓ ಟಿ ಎಮ್ ಮಾಡ್ಬೋದು.
ಇಲ್ಲ ಇದ್ರ ಮೇಲೆ ಓಪನ್ ಆಗಿ ಗ್ಯಾಪ್ ಅಪ್ ಓಪನ್ ಆಗಿ ಇದೇ ಸಪೋರ್ಟ್ ತಗೊಂಡು ಮೇಲೆ ಬಂದು ಫಿಫ್ಟೀನ್ ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆದರೆ ಅದ್ರ ಹೈ ಕ್ರಾಸ್ ಆಗುವಾಗ ಸಿ ಇ ಓ ಟಿ ಎಮ್ನ ಬೈ ಮಾಡ್ಕೋಬೋದು. ಎರಡೂ ಕಡೆ ಇನ್ವೆಸ್ಟ್ಮೆಂಟ್ ಡಬಲ್ ಆಗುವಷ್ಟು ಸ್ಪೇಸ್ ಇದೆ, ಸ್ಕೋಪ್ ಆ್ಯಂಡ್ ರಿಸ್ಕ್ ಚೆನ್ನಾಗಿದೆ. ಎರಡೂ ಕಡೆ ಒಳ್ಳೆ ಝೀರೋ ಟು ಹೀರೋ ಎಂಟ್ರಿ ಬರುತ್ತೆ, ಮಾಡ್ಕೋಬೋದು. ನಿಮ್ಮ ನಿಮ್ಮ ಅನಾಲಿಸಿಸ್ ನೋಡಿಕೊಂಡು, ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷಿಯೋ ನೋಡಿಕೊಂಡು. ಓಕೆ, ಇದು bank Nifty zero to zero levels. Okay, same levels copy ಮಾಡಿ ಇಟ್ಕೊಳ್ಳಿ. ಏನಾದರೂ ಹೆಲ್ಪ್ ಆದರೆ ತಗೊಳ್ಳಿ, ಇಲ್ಲಾಂದರೆ ನೋ ಪ್ರಾಬ್ಲಮ್. ನಿಫ್ಟಿ ನಿಫ್ಟಿ ನೋಡಿ, ಈ ಫಾಲೆಲ್ಲ ನೋಡಿ ಎಲ್ಲರೂ ಸೆಲ್ಲಿಂಗ್ ಸೆಲ್ಲಿಂಗ್ ಇದ್ದೀರಾ, ವೆರಿ ಗುಡ್. ಸೆಲ್ಲಿಂಗೇ ಮಾಡಬೇಕು ಕೂಡ. ನಾವು ಬೆಳಗ್ಗೆ ಇಲ್ಲಿಂದ ಒಂದು ಪುಟ್ಟನ ಸ ಕಾಲ್ನ ಸೆಲ್ ಮಾಡ್ಕೊಂಡು ಕುತ್ಕೊಳ್ಳಿ ಅಂತ ಹೇಳಿದ್ವಿ. Okay, no problem. ಈಗ ನಾಳೆ ಏನು ಮಾಡಬೇಕು ಅಂದರೆ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆದಮೇಲೆ ಸೆಟ್ಲ್ ಆಗಬೇಕು. ಫಸ್ಟ್ ಕರೆಕ್ಷನ್ ಬಂದು ಮಾರ್ಕೆಟ್ ಸೆಟಲ್ ಆಗಬೇಕು. S C T T E L settle ಆಗಬೇಕು. ಮಾರ್ಕೆಟ್ ಸೆಟ್ಲ್ ಆದಮೇಲೆ ಈ ಲೆವೆಲ್ ಇದೆಯಲ್ಲ, ಇದು ತುಂಬ ಇಂಪಾರ್ಟೆಂಟ್ ಲೆವೆಲ್ ಇದು. ಇಲ್ಲಿ ಫಿಫ್ಟೀನ್ ಮಿನಿಟ್ಸಲ್ಲಿ ನಿಮಗೆ ರಿಜೆಕ್ಷನ್ ಬಂದರೆ ರೀಟ್ರೇಸ್ ಮಾಡಿ ಹೈ ಕ್ರಾಸ್ ಆಗುವಾಗ ನೀವು ಇಲ್ಲಿಂದ ಕಂಪ್ಲೀಟ್ ಸಿ ಇ ಪ್ಲ್ಯಾನ್ ಮಾಡಿ. ಈ ಸೆಲ್ಲಿಂಗ್ ನೋಡಿ, ಈ ಸೆಲ್ಲಿಂಗ್ ನೋಡಿ, ಸೆಲ್ಲಿಂಗ್ ಅನ್ಕೋಬೇಡಿ. ಇಲ್ಲಿ ಕರೆಕ್ಷನ್ ಬಂದು ಸೆಟ್ಲ್ ಆದಮೇಲೆ ಫಿಫ್ಟಿ ಮಿನಿಟ್ಸ್ ಮಾತ್ರ ಯೂಸ್ ಮಾಡಿ ಬೈ ಪ್ಲ್ಯಾನ್ ಮಾಡ್ಕೊಳ್ಳಿ, ನಿಮ್ಮ ನಿಮ್ಮ ಅನಾಲಿಸಿಸ್ ಫಾಲೋ ಮಾಡಿಕೊಂಡು. ನಾನು ಈ ಚಿಕ್ಕ ಸ್ಪೇಸ್ಗೆ ಸೆಲ್ಲಿಂಗ್ ಮಾಡಲ್ಲ. ಸೆಟ್ಲ್ ಆದಮೇಲೆ ಅಂದರೆ ಮಾರ್ಕೆಟ್ ಕರೆಕ್ಷನ್ ಬಂದಮೇಲೆ after correction we will go for buying. Okay, this is simple answer. After correction we will go for buying C E. Okay, first ಬಂದು ಸೆಟ್ಲ್ ಆಗಲಿ, ಸೆಟ್ಲ್ ಆದಮೇಲೆ ಮಾಡಿ. ಇದು ನಿಫ್ಟಿ ಲೆವೆಲ್ಸ್, ಇದು ನಿಫ್ಟಿ ಲೆವೆಲ್ಸ್. ಆ ಗ್ರೀನ್ ಲೈನ್ಸ್ ಏನಿಲ್ಲ, ಇದು ನಿಫ್ಟಿ ಲೆವೆಲ್ಸ್. ಇದನ್ನು ನೋಡ್ಕೊಂಡು ಮಾಡ್ಕೊಳ್ಳಿ, ನಿಮ್ಮ ನಿಮ್ಮ ಅನಾಲಿಸಿಸ್ ನೋಡ್ಕೊಂಡು ಮಾಡಿ. ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ಓಕೆ, ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. ಈ ಥರ ಲೈವಲ್ಲಿ ಏನು ಲೈವಲ್ಲಿ ಏನಾದರೂ ಅಪ್ಡೇಟ್ಸ್ ಇದ್ದರೆ ಕೊಡ್ತೀನಿ. ಓಕೆ, ಆಮೇಲೆ ಫಿನ್ ನಿಫ್ಟಿ ಯಾರೋ ಒಬ್ಬ ಒಬ್ಬರೇ ಒಬ್ಬರು ಮೇಡಮ್ ಫೋನ್ ಮೆಸೇಜ್ ಮಾಡಿದ್ರು, ಸರ್ ನನಗೆ ಫಿನ್ ನಿಫ್ಟಿ ಲೆವೆಲ್ಸ್ ಬೇಕು ಅಂತ. ವೆರಿ ಗುಡ್, ಒಬ್ಬರಿಗೆ ಕೂಡ ರೆಸ್ಪಾಂಡ್ ಮಾಡಬೇಕು ನಾವು. ನೋಡಿ, ತುಂಬ ಸಿಂಪಲ್ ಮೇಡಮ್ ಇದು. ಈ ಝೋನಲ್ಲಿ ನೀವು ಟ್ರೇಡ್ ಮಾಡಬೇಡಿ, ಫಿನ್ ನಿಫ್ಟಿ ಈ ಝೋನಲ್ಲಿ ಟ್ರೇಡ್ ಮಾಡಬೇಡಿ. ಇದು ಲೋ ಬ್ರೇಕ್ ಆಗುವಾಗ ಬ್ರೇಕ್ ಆಗಿ ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಈ ಝೋನಿಂದ ಒಂದು ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ ಕೆಳಗಡೆ ಬಂದು ಕ್ಲೋಸ್ ಆಗಬೇಕು.
ಆಗೈತೆ ಕಾಂಕ್ರೀಟ್ ಎಲ್ಲ ಮೊನ್ನೆ ಆಗೈತಲ್ಲ, ಮೊನ್ನೆ ಹಾಕ್ತಾ ಇದ್ದಾರಾ?
ಕ್ಲೋಸ್ ಆಗಿ ಈ ಲೋ ಬ್ರೇಕ್ ರೀಟ್ರೆಸ್ ಮಾಡಿ ಲೋ ಬ್ರೇಕ್ ಆಗುವಾಗ
ಮೊನ್ನೆ ಹಾಕ್ತಾ ಇದ್ದಾರಾ?
ಪಿ ಇ ಬೈ ಮಾಡ್ಕೊಳ್ಳಿ. ನಿಮ್ಮ ನಿಮ್ಮ ಅನಾಲಿಸಿಸ್ ನೋಡಿಕೊಂಡು ಟಾರ್ಗೆಟ್ ಇಲ್ಲಿವರೆಗೂ ಇದೆ. ಸಿ ಇ ಮಾಡ್ತೀನಿ ಅಂದರೆ ನಿಮ್ಮ ವ್ಯೂ ಸಿ ಇ ಕಡೆ ಇದ್ದರೆ ಈ ಫ್ಲಾಗ್ ಇದೆಯಲ್ಲ, ಈ ಫ್ಲಾಗ್ ಹೈ ಕ್ರಾಸ್ ಆಗುವಾಗ ಕ್ರಾಸ್ ಆಗುವಾಗ ಅಂದರೆ ಕ್ಯಾಂಡ್ಲ್ ಹೋಗುವಾಗಲೇ ಬೈ ಮಾಡಬಾರ್ದು, ಅದು ಫೇಕ್ ಬ್ರೇಕ್ಔಟ್ ಆಗೋ ಚಾನ್ಸ್ ಇರುತ್ತೆ. ಈ ಕ್ಯಾಂಡ್ಲ್ ಹೈಗೆ ಒಂದು ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ ಹೋಗಿ ಬ್ರೇಕ್ ಮಾಡಿ ಕ್ಲೋಸ್ ಮಾಡಬೇಕು. ಆದರೆ ಹೈ ಕ್ರಾಸ್ ಆಗುವಾಗ ಬೈ ಮಾಡಿ. ಫಸ್ಟ್ ಟಾರ್ಗೆಟ್ ಇಲ್ಲಿವರೆಗೂ ಇರುತ್ತೆ. ಈ ಸ್ಪೇಸ್ಗೆ ನೀವು ಸಿ ಪ್ಲ್ಯಾನ್ ಮಾಡ್ಬೋದು. ಇದ್ರ ಕೆಳಗಡೆ ಬಂದರೆ ಇಲ್ಲಿಂದ ನೀವು ಪಿ ಪ್ಲ್ಯಾನ್ ಮಾಡ್ಬೋದು, ನಿಮ್ಮ ನಿಮ್ಮ ಅನಾಲಿಸಿಸ್ ನೋಡಿಕೊಂಡು. This is educational purpose only. Okay, thank you everyone. ನಾಳೆ ಸಿಗೋಣ. ನಾಳೆ bank Nifty zero to hero call ಮಾರ್ನಿಂಗೇ ಸಿಗುತ್ತೆ. ಆ್ಯಕ್ಟಿವ್ ಇದ್ದರೆ, ಫ್ರೀ ಇದ್ದರೆ ನಾನು ಅಪ್ಡೇಟ್ ಮಾಡ್ತೀನಿ ಕೂಡ ಎಲ್ಲ ಗ್ರೂಪಲ್ಲಿ. Okay, thank you.